ಬರ್ಲ.
Congress ಯಾಕೆ ಬರಲ್ಲ?
ಯಾಕೆ ಬರಲ್ಲ ಅಂದ್ರೆ ಉತ್ತರ ನಾನು ಬಲ್ಲಿ ಇಲ್ಲ, ಇನ್ನ ಹುಡ್ಕಾಡ್ಬೇಕಾಗ್ತದ.
ನಾನೇ ಹುಡ್ಕೊಂಬೇಕು, ನಾನೇ ಹುಡ್ಕೊಂಬೇಕು ಉತ್ತರ. ಆಯ್ತು, ಬಿಜೆಪಿ ಯಾಕೆ ಬರುತ್ತೆ ಈಗ ಹೇಳ್ರಿ.
ಬಿಜೆಪಿ ನಮ್ಮ ಮೋದಿನ ಬರ್ತಾನ.
ಹಾ
ಮೋದಿಗೆ ಅದು ಅದು ಒಂದು ಏನು Congress ಬಂದ ಬಂದದ ಅಟ್ಟಿ. ಇದು ಇದು ಬರ್ಲಿ, ಇದು ಬರ್ಲ.
ಬರಲ್ಲ, ಒಟ್ಟು ಮೋದಿ ಗೆಲ್ತಾರೆ ಪಕ್ಕ ಪಕ್ಕ.
ಏ ಮೋದಿ ಅದಕ್ಕೆ ನಿಂಗೇನು ಏನು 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 ಕೊಡೋದ ಏನು ಖೂನ?
ಏನು ಕೊಡೋದೇನ್ ಬೇಡ, ಪಕ್ಕ ಬರ್ತಾರೆ.
ಪಕ್ಕಾ ಮೋದಿನೇ ಬರ್ತಾನ.
ಆತ್ ತಗೊಳ್ರಿ, ಚಲೋ. ಅಜಯ್ ಆರಾಮ? ಅಜಯ್ ಊಟ ಆಯ್ತಾ?
ಹಾಂ, ಅಷ್ಟಾಗ್ಯದಪ್ಪ, ಆಗ್ಯದ.
ಊಟ ಆಯ್ತಾ?
ಆಗ್ಯದ, ಆಗ್ಯದ, ಆಗ್ಯದ.
ಯಾವ ಪಕ್ಷ ಬಂದ್ರೆ ಚಲೋ ಅಂತೀರಿ? ಪಕ್ಷ
ಯಾವುದೇನಪ್ಪ, ಯಾವ್ದಂದ್ರೆ ಬೆಳೆ ಬರೋದಕ್ಕೆ ಶಕ್ತಿ ಇದ್ದರೆ ಚಂದ.
ಈಗ ಬಿಜೆಪಿ ಬಂದ್ರೆ ಚಲೋನಾ, Congress ಬಂದ್ರೆ ಚಲೋನಾ?
ನಮಗೇನು ಎಲ್ಲನೂ ಅಷ್ಟೇ.
ಕೈ ಕೈ ಚಲೋನಾ, ಕಮಲ ಚಲೋನಾ?
ಕೈನೇ ಚಲೋ ನಮ್ಮದು.
ಕೈಯೇ ಚಲೋ, ಕೈನೇ ಚಲೋ.
ಹ್ಞೂ.
ರೇ ನಮಸ್ಕಾರ ರೀ ಅಣ್ಣಾರ, ಆರಾಮ ಆರಾಮಣ್ಣ. ಆ ಮತ್ತೆ ಏನ್ರಿ ಊಟ ಆಯ್ತಾ?
ಹಾಂ, ಊಟ ಮಾಡ್ಕೊಂಡು
ನೋಡ್ರಿ ಎಲ್ಲ ಮಾರ್ಕೆಟ್ ಎಲ್ಲ ಚಲೋ ನಡೀತೈತೆ. ಹೇಳ್ರಿ, ಈಗ ಲೋಕಸಭೆ ಚುನಾವಣೆ ಲೋಕಸಭೆ ಚುನಾವಣೆ ಹತ್ರ ಬರಕತ್ತೈತ್ರಿ, ಯಾವ ಪಕ್ಷ ಬಂದ್ರೆ ಚಲೋ ಅಂತೀರಿ?
ಏನು ಕೆಲಸ ಮಾಡೋರು ಬರ್ಬೇಕ್ರಿ, ಅವ್ರು ಇವ್ರು ತಂದು ಏನು ಮಾಡ
ಆತ ನಿಮ್ ಪ್ರಕಾರ ಕೆಲಸ ಮಾಡೋರು ಯಾರ್ರಿ?
ಮಾಡತನ ನಮ್ಮವ್ರ ಹತ್ರ ನಾಳೆಗೆ ಏನದ ನಮ್ಗೆ ನೋಡಂಗಿಲ್ಲ. ಅವ್ರು
ಈಗ ನಿಮ್ ಪ್ರಕಾರ ಕೆಲಸ ಮಾಡೋರು ಯಾರ್ರಿ?
ಏನು ಮಾಡ್ತಾರೆ ನೋಡಿ ಮಾಡ್ತೀರಿ ನಾ ಹೇಳ.
ಬಿಜೆಪಿನ Congress? ಸುಮ್ ನಂಗೆ ನನ್ನ ನನಗೆ ಹೇಳ್ರಿ, ಬಿಜೆಪಿನ Congress?
ಹಂಗೇನು ಬ್ಯಾಡ್ರಿ, ಹೇಳೋದು ಬ್ಯಾಡ್ರಿ.
ಬಿಜೆಪಿನ Congress?
ನಾವು ಮಾಡೋದು Congress ರೀ.
Congress ಯಾಕ್ರಿ ಯಾಕ್ರಿ Congress?
Congress ಏನು ಸ್ವಲ್ಪ ಸೌಲಭ್ಯದ ಮಾಡ್ತೀವಿ ನಾವು.
ಸೌಲಭ್ಯದ ಮಾಡ್ತೀರಿ ಹಂಗಂತೀರಿ?
ಹ್ಞೂ, ಹಾಂ, ಮತ್ತೆ ಪಕ್ಕ ಪಕ್ಕ ಗೆಲ್ಲೋದು ಬಿಡೋದು ದೇವ್ರ ಇಚ್ಛೆ, ನಮ್ಮ ಕೈಗೆ ಏನಿಲ್ರಿ.
ಪಕ್ಕ ಪಕ್ಕ ಗೆಲ್ತಾರ್ರಿ ಗೆಲ್ತಾರ್ರಿ, ಎಲ್ಲ ದೇವ್ರಿಚ್ಛೆ.
ಹಾಂ, ದೇವ್ರ ಇಚ್ಛೆ.
ನಮಸ್ಕಾರ ರೀ ಅಕ್ಕರ, ಆರಾಮ್ರಿ ಆರಾಮ್ರಿ. ಈಗ ಲೋಕಸಭೆ ಚುನಾವಣೆ ಬರಕತ್ತೈತ್ರಿ, ಯಾವ ಪಕ್ಷ ಬಂದ್ರೆ ಚಲೋ ಅಂತೀರ್ರಿ?
ನಮಗೆ ಗೊತ್ತಾಗಲ್ರಪ್ಪ.
ಓ ಇನ್ನೇನ್ ಗೊತ್ತಾಗುತ್ತಾ, ಓಟ್ ಹಾಕ ಗೊತ್ತಾಗುತ್ತಾ? ಇರ್ರಿ ಇರ್ರಿ ಇರ್ರಿ, ಯಾವ ಪಕ್ಷ ಬಂದ್ರೆ ಚಲೋ ಅಂತೀರಿ? ಯಾವ ಪಕ್ಷ ಬಂದ್ರೆ ಚಲೋ ಅಂತೀರಿ ಹೇಳ್ರಿ. ಬಿಜೆಪಿನ Congress?
Congress ಬರ್ಬೇಕ್ರಿ.
ಹ್ಮ್ ಫ್ರೀ. ಹಾ ಹೇಳ್ರಿ, ಏನ್ರಿ ಮೆಣಸಿನ್ಕಾಯಿ ಎಷ್ಟು ತಗೊಂಡ್ರಿ? ಎಷ್ಟು ಕೆಜಿ?
ಹತ್ತು ಕೆ ಜಿ ಅವ ರೀ.
ಹತ್ತು ಕೆ ಜಿ ಅದ ರೀ.
ಹತ್ತು ಕೆಜಿ ಅದಾವು. ಮನೆಗ ಅಂಗಡಿಗ?
ಇಲ್ಲ, ಮ್ಯಾರೇಜ್ಗೆ
ಮ್ಯಾರೇಜ್ ಮ್ಯಾರೇಜ್ ಅದ ರೀ.
ಮ್ಯಾರೇಜ್ಗೆ. ಯಾರ್ದು ಮ್ಯಾರೇಜ್?
ಫ್ರೆಂಡ್ದು.
ಅಣ್ಣರ್ದು. ಆತ್ರಿ ನೋಡ್ರಿ, ಯಾವ ಪಕ್ಷ ಬಂದ್ರೆ ಚಲೋ ಅಂತೀರಿ?
ಸರ್, ನಮಗೆ ಮೋದಿ ಬಂದ್ರೆ ಚಂದ ಅದ, ಮೋದಿ ಬಂದ್ರೆ ಚಂದ ಅದ.
ನೀವೇನಂತೀರಿ?
ಮೋದಿ ಸರ್.
ಮೋದಿ. ಯಾಕೆ ಮೋದಿ ಬರ್ಬೇಕ?
ಸರ್ ಸರಿಯಾಗಿ ಮಾಡ್ಯಾರಲ್ರಿ ಎಲ್ಲ.
ಎಲ್ಲ ಸರಿಯಾಗಿ ಮಾಡ್ಯಾರ.
ಹಾಂ, Congress ನವ್ರು ಏನು ಮಾಡ್ಯಾರ?
Congress ಸರಿಯಾಗಿ ಮಾಡಿಲ್ವಾ?
ಏನು ಮಾಡಿಲ್ಲ ರೀ.
ಮಾಡ್ತಾರ್ರಿ, ಎಲ್ಲರೂ ಚಂದ ಮಾಡೋರು, ಅವ್ರ ಮನೆ ಚಂದ ಮಾಡ್ಕೊಂಬರ್ರ, ನಮ್ಮ ಮಂದಿಗಿಲ್ಲ ಅಂದ್ರೆ ಇವ್ರು ದೇಶ ಸೇವೆ ಮಾಡ್ತಾರೆ ಹೆಚ್ಚ, ದೇಶ ನಾವು ಚೆನ್ನಾಗಿದ್ದಂಗೆ.
ದೇಶ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಅಂತೀರಿ. ಆದ್ ಬರ್ರಿ ನೋಡೋಣ, ಇನ್ನು ಯಾರ್ಯಾರ ಮಾತಾಡ್ತಾರ. ಹೇಳಪ್ಪ, ನಿಮ್ ಪ್ರಕಾರ ಯಾವ ಪಕ್ಷ ಬಂದ್ರೆ ಚಲೋ ಅಂತೀರಿ?
ನೂರಕ್ಕೆ ನೂರು ಪಕ್ಕ ಸೂರಜ್ ಚಂದ್ರ ಎಷ್ಟು ಶಾಶ್ವತವಾಗಿ ಇರ್ತಾರೋ Congress ಬರೋದು ಅಟ್ಟೆ ಸರ್.
ಹೊಡೆದ್ರು ನೋಡ್ರಿ ಡಿ ಕೆ ಶಿವಕುಮಾರ್ ಡೈಲಾಗು. ನಮಸ್ಕಾರ ರೀ ಅಕ್ಕಾರ. ಏ ಅಪ್ಪ ರೀ ಅಕ್ಕಾರ, ಹಿರೇಕ ಸೋದಕ್ಕೆ ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ. ಯಾವ ಪಕ್ಷ ಬರುತ್ತೆ ಹೇಳ್ರಿ, ಯಾವ ಪಕ್ಷ ಬರುತ್ತೆ ಹೇಳ್ರಿ ಹೇಳ್ರಿ.
ಬಿಜೆಪಿ ಬರಬೇಕು.
ಅದ್ ಹೇಳ್ರಿ ಸರ್, ಯಾವ ಪಕ್ಷ ಚಲೋ ಅಂತೀರಿ?
ನಮ್ದು ಬಿಜೆಪಿ ಸರ್.
ಯಾಕೆ ಬಿಜೆಪಿ ಬರ್ಬೇಕ್ರಿ?
ನಮ್ದು ಮೋದಿ ಸರ್ಕಾರ ಆಗ್ಬೇಕ್ರಿ.
ಮೋದಿ ಸರ್ಕಾರ ಬರ್ಬೇಕು. ಯಾಕೆ ಮೋದಿ ಸರ್ಕಾರ ಬರ್ಬೇಕು?
ಎಲ್ಲ ನಮ್ದು ಹೆಲ್ಪ್ ಆಗ್ಯದ ಅವ್ರದ್ದು.
ಹಾ ಈ ಸಲ ಖರ್ಗೆ ಖರ್ಗೆ ಹಳಿಯರ್ ನಿಂತಾರ,
ಹ್ಞೂ,
ಹಾ, ಇಲ್ಲಿ ಬದ ಮ್ಯಾಲ ಹೋದ್ ಮೋದಿ, ಇಲ್ಲಿ Congress ಬರ್ತದ, ಮ್ಯಾಲ ಮೋದಿನೇ ಬರ್ತಾನ ಮತ್ತ.
ಈ ಸಲ ಖರ್ಗೆ ಹಳಿಯರ್ ನಿಂತಾರ, ಮ್ಯಾಲ್ ಮೋದಿನೇ ಬರ್ತಾರ.
ಹಾ, ಮಕ್
ನಿಮ್ ನಿಮ್ಗೆ ಯಾರು ಇಷ್ಟ? ಮೋದಿ ಇಷ್ಟನ Congress ಇಷ್ಟನ?
ಹಂಗ್ ಇಲ್ಲ, ಗುಲ್ಬರ್ಗ ಬಗ್ಗೆ ನೋಡ್ದ ಇಲ್ಲ Congress ಆಗ್ತದ ಸರ್.
ಬಿಜೆಪಿ ಇಷ್ಟನ Congress? ಈಗ umesh jadhav ಹಂಗಾರೆ ಗೆಲ್ಲಲ್ಲ, ರಾಧಾಕೃಷ್ಣ ಗೆಲ್ತಾರ
ಗೆಲ್ಲಲ್ಲ ಸರ್, ಏನೋ ಮಾಡಿಲ್ಲ ಸರ್. ಹಾ, radhakrishna ಗೆಲ್ತ. ಹೊಸ ಮುಖ ಕೊಡಮ್ ಚಾನ್ಸ್ ಮತ್ತೊಂದ್ಸಲ ಪಕ್ಕ ಕೊಡಮ್ ಸರ್.
ಪಕ್ಕ. ಅಭಿವೃದ್ಧಿ ಏನಾಗೈತ್ರಿ ಈಗ? umesh jadhav ಏನೋ ಅಭಿವೃದ್ಧಿ ಮಾಡಿಲ್ಲ
ಏನು ಮಾಡಿಲ್ಲ ಸರ್ ಜಾಸ್ತಿ ಅಭಿವೃದ್ಧಿ. ರಾಧಾಕೃಷ್ಣ ಕೊಡಮ್ ಒಂದು ಚಾನ್ಸ್.
ಹಂಗಂತೀರಿ?
ಹಾ, ಎಸ್ ಎಸ್.
ಆತ ಬಿಡ್ರಿ, ಆತ ಆತ. ಹಾ ಸರಿ ಬರ್ರಿ. ಏನ್ರಿ ಅಣ್ಣಾರ, ಯಾರು ಗೆಲ್ತಾರ್ರಿ?
ಏನಿಲ್ರಿ ಅಣ್ಣ,
ಏಯ್ ಇರ್ರಿ.
Congress party sir, Congress party sir.
ಹಾ, Congress party ನೀವೇ ಹಾ?
ಏ ಪಾರ್ಟಿ ನಾವಲ್ರಿ
ಅಲ್ಲ, ಇವ್ರು ಇವ್ರು ಹೇಳಿ ಇವ್ರು ಹೇಳಿದ ಹೆಂಗಿತ್ತಂದ್ರ ಇವರೇ ಕ್ಯಾಂಡಿಡೇಟ್
ಸರ್, ಪಕ್ಷ Congress ಪಕ್ಷ ಗೆತ್ತಾರೆ ಸರ್, Congress ಪಕ್ಷ ಗೆತ್ತಾರೆ. ಯಾಕಂದ್ರೆ umesh jadhav ಅವ್ರಿಗೆ ಚಾನ್ಸ್ ಕೊಟ್ಟಿದ್ದವ್ರು ಗ್ಯಾಸ್ ವಾಸಲ, ಅವ್ರು ಏನೂ ಕೆಲಸ ಮಾಡಿಲ್ರಿ, ಎಲ್ಲಿನೂ ಬಂದಿಲ್ರಿ ಅವರು.
ಹಂಗಂತೀರಿ.
ಹಾ,
Congress ಗೆಲ್ತಾರೆ ಈ ಸಲ. kalaburagi ಒಳಗೆ Congress ಐತಿ,
ಗೆಲ್ತಾರಂತ ನಾನು ಹೇಳೋಣ, ನಮ್ಗೆ ಮಾತ್ರ Congress ಸರಿಯಾಗಿ ಅನ್ಸ್ತದೆ.
ನಿಮ್ದು ಮಾತ್ರ Congress. Congress ಹಾಕ್ಬಿಡ್ತೀರಿ.
ಯಾಕಂದ್ರೆ ಅವ್ರು ಕೆಲಸ ಮಾಡಿದ್ರಿಲ್ರಿ, ಎಲ್ಲಾದ್ರೂ ಬರ್ತಾರಂತ, ಎಲ್ಲಿ ಬಂದಿಲ್ರಿ ಸರ್, ನಾವೇನು ಹೇಳ್ಬೇಕ್ರಿ?
ಆರಾಮ್ರೇ? ಏನ್ರಿ ಹುಣ್ಸೆ ಗಿಣ್ಸೆ ಎಲ್ಲ ಮಾರಾಕತ್ತೀರಿ, ಎಲ್ಲ ಚಲೋ ಆಯ್ತಾ?
ಚಲೋ ಐತ್ರಿ.
ಹೇಳ್ರಿ, ಈಗ ಲೋಕಸಭೆ ಚುನಾವಣೆ ಬರಕತ್ತೈತ್ರಿ, ಯಾವ ಪಕ್ಷ ಬರ ಚಲೋ ಅಂತೀರಿ
ಹಾಂ ಹೇಳ್ರಿ, ನೀವು ಯಾವ್ದು ಹಾಕೊಂದ್ರಿ?
ಹೇಳ್ರಿ? ಬಿಜೆಪಿನ Congress?
ನಮ್ಮದು ಬಿ ಜೆ ಪಿ ಅದ ನೋಡ್ರಿ.
ಬಿಜೆಪಿ. ಯಾಕ್ರಿ ಬಿಜೆಪಿ?
ಇಲ್ಲ, ಯಾಕದು ಕೇಳಬೇಡ್ರಿ. ಹಾಂ,
ಆಗ Congress ಅವರೆಲ್ಲ ಎಲ್ಲ ಹೆಂಗಸ್ರಿಗೆಲ್ಲ ಫ್ರೀ ಮಾಡ್ಕೊಟ್ಟಿಲ್ವಾ?
ಅವ್ರು ಹೆಣ್ಮಕ್ಳು ಹಾಕ್ತಾರೆ Congress ಗೆ, ನಾವು ಹಾಕಲ್ಲ.
ಗಂಡು ಮಕ್ಕಳು ಯಾಕೆ ಹಾಕಲ್ಲ?
ನಮಗೇನು ಸವಲತ್ತಿಲ್ಲ ಅಲ್ಲಿ.
ಬಿಜೆಪಿ ಸವಲತ್ತು ಮಾಡ್ಕೊಟ್ಟದ?
ಹ್ಞೂ, ಮತ್ತು ರೊಕ್ಕ ಬರ್ತಾವಲ್ಲ ತಿಂಗಳ ತಿಂಗಳ.
ನೀವೇನಂತೀರಿ? ಓ ನಾಚಿಕೆ. ಹೇಳ್ರಿ, ಬಿಜೆಪಿ ಬಂದ್ರೆ ಸರಿನಾ Congress ಬಂದ್ರೆ ಸರಿನಾ? ಹೇಳ್ರಿ, ನಿಮ್ಗೆ ರೊಕ್ಕ ಬರ್ತಾವ ಮಾತಾಡಕ್ ಆಗಂಗಿಲ್ಲ.
ಅದೇ ರೊಕ್ಕ ಹೊಲಕ್ಕ ಹೊಲ ಇದ್ದವ್ರಿಗೆ ರೊಕ್ಕ ಹಾಕ್ಯಾನ ಅವರು, ಬಿ ಜೆ ಪಿ ಹಾಕ್ತಾರ ಅವರು.
ಹಂಗೆ ಹೊಲ ಇದ್ದವರಿಗೆಲ್ಲ ರೊಕ್ಕ, ರೈತರಿಗೆಲ್ಲ ಒಳ್ಳೇದಾಗ್ತಾ ಇದೆ.
ಹ್ಞೂ, ರೈತರಿಗೆ ಎಲ್ಲರಿಗೂ ಒಳ್ಳೇದು ಮಾಡ್ಯಾನವ, ಬಿ ಜೆ ಪಿ ಹಾಕ್ತಾರ.
Congress ಎಲ್ರಿಗೂ ಒಳ್ಳೇದ್ ಮಾಡ್ಬಿಟ್ಟಾರಲ್ಲ ಈಗ.
ಏನು ಮಾಡ್ಯಾರ್ರಿ?
ಏನ್ರಿ ಏನ್ರಿ
ನಾವು Congress ಹಾಕ್ತೀವಿ ರೀ.
ಹಾಂ, ಹಾಕ್ರಿ Congress ಗೆ ಹಾಕ್ರಿ, ಯಾರು ಬ್ಯಾಡ ಅಲ್ಲಗತ್ತಾರಲ್ಲ.
ಕಾಂಗ್
ನೀವು Congress ಗೆ ಹಾಕ್ತೀರಿ?
ನಿಮ್ಮ
ಹಾಂ ರೀ,
ಯಾಕ್ರಿ ಯಾಕ್ರಿ Congress
ಮನಸ್ಸೇ ನೀವು ಏನದ ನೀವು ಹೇಳ್ರಿ.
ಚಲೋ ಚಲೋ ಪಾರ್ಟಿ ಅದ ರೀ.
ಹಂಗಂತೀರಿ?
ಹ್ಞೂ.
ಮಾಡ್ಯಾನ ಬಸ್ ಫ್ರೀ ಮಾಡ್ಯಾನ.
ನೀವೇನಂತೀರಿ?
ಬಸ್ ಫ್ರೀ ಮಾಡ್ಯಾನ ಹೆಣ್ಮಕ್ಳಿಗೆ, ಮತ್ತು ಹಾಕೇಬೇಕಲ್ಲ Congress.
ನೀವು ಬರ್ರಿ, ನೀವು ನೀವು ಅಲ್ಲಲ್ಲ, ನೀವು ಇಲ್ಲಿ ಮಾತಾಡ್ಬೇಕು ಬರ್ರಿ, ನೀವು ಗೌಡ್ರು ಇಲ್ಲಿ ಮಾತಾಡ್ಬೇಕು ಬರ್ರಿ. ಹೇಳ್ರಿ, ಯಾವ ಪಕ್ಷ ಬಂದ್ರೆ ಚಲೋ ಅಂತೀರಿ?
ಮೋದಿ ಬರ್ಬೇಕು ರೀ.
ಮೋದಿ. ಯಾಕ್ರಿ ಮೋದಿ ಬರೋ? ಕಾಂಗ್ Congress ಬೇಡವಾ?
ಏ ಯಾವಾಗ ಯಾಕೆ ಬರ್ಲಾಕ್ರಿ, ಮೋದಿ ಬಂದ್ರೆ ಸಾಕ್ರಿ ನಮಗೆ.
ಮೋದಿ ಬಂದ್ರೆ ಸಾಕು,
ಮ್ಯಾಲೆ ಮೋದಿ ಇದ್ರೆ ಸಾಕ್ರಿ, ತೆಳಗೆ ಏನು ಇರ್ಲಾಕ್ರಿ.
ಕೆಳಗೆ ಯಾರಿರ್ಬೇಕು?
ಹಾಂ ರೀ, ಯಾರು ಯಾಕೆ ಇರ್ಲಾಕ್ರಿ, ಮ್ಯಾಲೆ ಮೋದಿ ಬಂದ್ರೆ ಸಾಕ್ರಿ.
ಕೆಳಗೆ ಯಾರಿರ್ಬೇಕು ಹಂಗಂತೀರಿ?
ಹಾಂ ರೀ.
ಆತು, ಮೋದಿ ಯಾಕೆ ಬರ್ಬೇಕಾ?
ಎಲ್ಲ ಈಗ ಜನ್ರಿಗೆ ನೋಡ್ಲತ್ತಾರ ರೀ. ನಮಗೆ ಆಧಾರ್ ಕಾರ್ಡ್ದಾಗ ಇದು ಮಾಡ್ಲತ್ತಾನ, ರೊಕ್ಕ ಕೊಡ್ಲಕತ್ತಾನ, ಡೈರೆಕ್ಟ್ ಮಾಡ್ಲಕತ್ತಾನಲ್ಲ, ಯಾರಿಗೇನು ಕಮಿಷನ್ ಇಲ್ಲಾರ್ದೆ ಡೈರೆಕ್ಟ್ ಮಾಡ್ಲತ್ತಾನ, ಬಂದ್ರೆ ಸಾಕ್ರಿ ನಮ್ಗೆ.
ಹಾ, ದಲ್ಲಾಳಿಗಳಿಲ್ಲ ಅಂತೀರಿ.
ಏನೇ ಇರ್ಲಾಕ ಬಿಡಲಾಕ್ರಿ, ಅದು ಯಾಕೆ ನಾವು ಮಾತಾಡಮ್ರಿ, ನಮ್ಮ ಪಕ್ಕದಾಗ ಎಟ್ಟದ ಮಾತಾಡೋದಾರ ಅಟೇ.
Congress ಇದ್ರೆ ದಲ್ಲಾಳಿಗಳು ಜಾಸ್ತಿನಾ? ಅಷ್ಟೇ, ಒಟ್ಟು Congress ಚಲೋ ಅಂತೀರಿ, ಬಿಜೆಪಿ ಚಲೋ ಅಂತೀರಿ.
ಹಾಂ ರೀ.
ಹಾ ಹೇಳ್ರಿ ಅಣ್ಣಾರ, ಆರಾಮ?
ಎಲ್ಲ ಆರಾಮ್. ನಿಮ್ಮ ಆಶೀರ್ವಾದ ನೋಡ್ರಿ. ಕಣ್ಣು ಮಾರ್ಕಡೆ ದುಡತ್ತ ನಮಗೆ ದಾರು ಸಿಗಲ್ಲ.
ಆತು.
ಅದೇ ಎಣ್ಣೆ ಇದ್ರೆ ನಮ್ಮ ಪೆಟ್ರೋಲ್ ಗಾಡಿಗೆ ಪೆಟ್ರೋಲ್ ಇಲ್ಲ ಅಂದ್ರೆ ಗಾಡಿ ಎಲ್ಲಿಂದ ಹೋಗ್ತದ?
ಇದಕ್ಕೆ ಯಾಕ್ರಿ ಪೆಟ್ರೋಲ್?
ಏ, ಇದಕ್ಕೆ ಬೇಕಲ್ಲ ಪೆಟ್ರೋಲ್.
ಅದಕ್ ಬೇಕು. ಆತ ಈಗ ಯಾವ ಪಕ್ಷ ಬಂದ್ರೆ ಚಲೋ ಅಂತಾರೆ?
ಆ ಮತ್ತೆ ಯಾವ ಪಕ್ಷ ಬಂದು ನಮ್ಗೆ ಏನು ಮಾಡೋದು?
Congress ಬಿಜೆಪಿ?
ನಾವು ದುಡತ್ತ ನಮಗೆ ಸಿಗಲ್ಲ, ಸಿಗಲ್ಲ.
ನೀವು ದುಡಿಯೋರು ಸಿಗಲ್ಲ. ಆತು, ಇದ್ದಿದ್ರಲ್ಲ ಯಾವ ಚ- ಏ ಇದ್- ಇದ್ದಿದ್ರಲ್ಲ ಯಾವ್ದು ಉತ್ತಮ ಹೇಳ್ರಿ, ಬಿಜೆಪಿನ Congress?
ಬಿ ಜೆ ಪಿ ಇಲ್ಲ, ಕಾಂಗ್ ನಮಗೇನು ಬೇಡ.
ನಿಮ್ಗೆ ಏನ್ ಬೇಕು ಮತ್ತೆ? ಏನ್ ಬೇಕು ಮತ್ತೆ?
ಎಣ್ಣೆ ಮಾರ್ಕೆಟ್ ದಾರು ಬೇಕು.
ಎಣ್ಣೆ, ಈಗ ಎಣ್ಣೆ ಎಣ್ಣೆ ಫ್ರೀ, ಶರ ಫ್ರೀ ಕೊಡ್ಬೇಕು ನಿಮ್ಗೆ.
ಕೊಡ್ಬೇಕು, ಫ್ರೀ ಕೊಡ್ಬೇಕು. ಫ್ರೀ ಕೊಟ್ರೆ ಹೆಂಗೆ ಇರ್ತದ ಕುದ್ರಿ?
ಫ್ರೀ ಕೊಡ್ಬೇಕು.
ಆ ಫ್ರೀ ಕೊಡ್ಬೇಕು. ಅದು ಫ್ರೀ ಮಾಡೋದು ಬಿಟ್ಟು ಅದು ಮಾಡ್ದ ಇದು ಏನು ದಾರು ಫ್ರೀ ಮಾಡ್ರಿ, ಎಲ್ಲ ಬರ್ತದ, ಎಲ್ಲ ಬರ್ತದ, ಪಕ್ಕ ಬರ್ತದ.
ಎಲ್ಲ ಬರ್ತದೆ, ಪಕ್ಕ. ಆತ, Congress ಬಿಜೆಪಿನ?
ಯಾವ್ದು ಬರ್ತದ ಪೈಲ ಇವತ್ತು ಚಾಲು ಮಾಡ್ರಿ ಫ್ರೀ, ಎಲ್ಲ ಬರ್ತದ.
ಎಣ್ಣೆ ಫ್ರೀ ಮಾಡ್ರಿ, ಎಲ್ಲ ಬರ್ತೈತೆ. ಆತ್ ಬಿಡ್ರಿ, ಚಲೋ. ಒಣ್ರಿ ಒಣ್ರಿ ಒಣ್ರಿ. ಹೇಳ್ರಿ ಹೇಳ್ರಿ ಸರ್, ಯಾವ ಪಕ್ಷ ಬಂದ್ರೆ ಚಲೋ ಅಂತೀರಿ?
ಯಾವ ಪಕ್ಷ ಅಂತೇನಿಲ್ಲ, ಬುದ್ಧಿವಂತ ಆದವರು, ವಿಚಾರವುಳ್ಳವರು, ಅದನ್ನು ಯಾರಿಗೆ ಕೊಡಬೇಕು ನಮ್ಮ ದೇಶ ರಕ್ಷಣೆ.
ನೀವು ಬಹಳ ಬುದ್ಧಿವಂತರಿದ್ದೀರಿ.
ಒಂದ್ ರಿಕ್ವೆಸ್ಟ್ ಅಣ್ಣ, ಗುಲ್ಬರ್ಗ ಕಣ ಒಂದು ಬಿಜೆಪಿ ಸರ್ಕಾರದಾಗ ಒಂದ್ ಒಳ್ಳೆ ನಾಯಕರು ಸಿಗ್ಬೇಕಾಗ್ಯದ ಅಣ್ಣ ನಮಗ್.
ಹಾ ಹಾ ಯಾಕೆ ಉಮೇಶ್ ಜಾಧವ್ ಬೇಡ?
ಇಲ್ಲಣ್ಣ, ಅವ್ರಕ್ಕಿಂತ ಒಂದ್ ಚಲೋ ಖರ್ಗೆ ಸಾಹೇಬ್ರು ಗುಲ್ಬರ್ಗಕ್ಕೆ ಎಲ್ಲ ಮಾಡ್ಯಾರಣ್ಣ.
ಹಾ ಹಾ
ಬಟ್ ಮ್ಯಾಗ ಮ್ಯಾಗ ನೋಡಿದ್ರು ಗುಲ್ಬರ್ಗ ಡಿಸ್ಟಿಕ್ Congress ಮಾಡ್ಯದಣ್ಣ. ಮ್ಯಾಗಿ ಮ್ಯಾಗ ನೋಡಿದ್ರು ಯಾವತ್ತು ಬಿಜೆಪಿ ಬೇಕಣ್ಣ,
ಬಿಜೆಪಿ ಬೇಕಣ್ಣ. ಅದಕ್ಕೆ ಇನ್ನೂ ಉದ್ಧಾರ ಆಗ್ಬೇಕಂದ್ರೆ ಒಳ್ಳೆ ಕ್ಯಾಂಡಿಡೇಟ್ ಬೇಕಣ್ಣ.
ಕ್ಯಾಂಡಿಡೇಟ್ ಬೇಕಣ್ಣ ಗುಲ್ಬರ್ಗ.
ಹಂಗಂತ್ರಿ ಅಣ್ಣ?
ಹಾ ಅಣ್ಣ.
ನಡ್ರಿ ಅಣ್ಣ. ಕೌನ್ಸಾ ಪಕ್ಷ ಅಚ್ಚ ಹೈ?
हाथ वाला इंदिरा गांधी.
ಇಂದಿರಾ ಗಾಂಧಿ ಹಸ್ತ ಹಸ್ತ.
हाँ,
ಬಿಜೆಪಿ ಅವ್ರ Congress?
हाथ वाला.
ಬಿಜೆಪಿ.
ನಮ್ಮ ಇಂಡಿಯಾಕ್ ರೀ ಬಲಿಷ್ಠ ನಾಯಕರೇ ಮೋದಿ ರೀ.
ಯಾವ ಪಕ್ಷ ಬಂದ್ರೆ ಚಲೋ ಅಂತೀರಿ?
ನಾವು Congress ಅಂತೀವ್ರಿ.
ಯಾವ ಪಕ್ಷ ಬಂದ್ರೆ ಚಲೋ ಅಂತೆ?
ನರೇಂದ್ರ ಮೋದಿ ಬಿಜೆಪಿ ರೀ.
ದೇಶಕ್ಕೆ ಭಾರತೀಯ ಜನತಾ ಪಕ್ಷನೇ ಬೆಸ್ಟ್.
ಎಸ್, ನೋಡಿದ್ರಲ್ಲ, ಇದು kalaburagi Lok Sabha ಕ್ಷೇತ್ರದ ಜನರ ಅಭಿಪ್ರಾಯ. ಸೊ ಒಂದಷ್ಟು ಜನರು ಬಿಜೆಪಿ ಬೇಕು ಅಂತಾರೆ, ಮತ್ತೊಂದಷ್ಟು ಜನರು Congress ಬೇಕು ಅಂತಾರೆ. ಒಟ್ಟಿನಲ್ಲಿ ಖರ್ಗೆ ಕೋಟೆಯಲ್ಲಿ ಯಾವ ರೀತಿ ಆಗ್ಬೋದು ಈ ಒಂದು ಲೋಕಸಭೆ ಚುನಾವಣೆಯ ರಿಸಲ್ಟ್ ಅಂತ ಹೇಳಿ ನಾವು ಚುನಾವಣೆ ಆಗಬೇಕು, ಚುನಾವಣೆ ಆದ ನಂತರ ಫಲಿತಾಂಶ ಬಂದ ಮೇಲೆ ಕಾದು ನೋಡಬೇಕಾಗುತ್ತೆ. ಒಟ್ಟಿನಲ್ಲಿ ಜನರ ಅಭಿಪ್ರಾಯ ಅಂತೂ ಇದಾಗಿತ್ತು. ನಾಳೆ ಮತ್ತೊಂದು ಕ್ಷೇತ್ರದಲ್ಲಿ, ಮತ್ತೊಂದು ಜಿಲ್ಲೆಯಲ್ಲಿ ಜನರನ್ನ ಮಾತನಾಡಿಸುವಂತ ಕೆಲಸವನ್ನ, ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡುವಂತ ಕೆಲಸವನ್ನ Republic Kannada Election Express ಕಾರ್ಯಕ್ರಮದ ಮೂಲಕ ಮಾಡುತ್ತೆ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ Republic Kannada Election Express, ಇದು ನಿಮ್ಮ ಧ್ವನಿ.